Hi hello good morning, welcome back to our channel ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್. ಸೊ ನಾನು ನಿಮ್ಮ ಕನ್ನಡತಿ ಭಾಗ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಸೊ ನಿನ್ನೆ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಾನಿನ್ನು ಅಮ್ಮನ ಮನೆಯಲ್ಲೇ ಇದ್ದೀನಿ. ಸೊ ಸಂಡೇ ನಾನು ವಾಪಸ್ ಬರೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಇನ್ನು ಮಂಡೇ ಪರ್ಯಂತ್ಗೆ ಎಕ್ಸಾಮ್ ಸಹ ಇರೋದ್ರಿಂದ we should come back ಅಂತಲೇ ನಾವು ಡಿಸೈಡ್ ಆಗಿದ್ದು. ಸೊ ಬೆಳಗ್ಗೆ ಟಿಫನ್ಗೆ ನಮ್ಮ ಅತ್ತಿಗೆ ಚಿಕನ್ನು ಮಟನ್ ಎಲ್ಲ ಮಾಡಿದರು. ನನ್ನ ಮಗ ನಂಗೆ ಬೇಡ, ನಂಗೆ ಪೂರಿನೇ ಬೇಕು ಅಂತ ಹಠ ಮಾಡ್ತಾಯಿದ್ದ. ಅಪ್ ಫಸ್ಟಿಗೆ ಅಪ್ಪು ದೋಸೆ ಬೇಕು ಅಂತ ಕುತ್ಕೊಂಡ. ಪರ್ಯಂತ ನಮ್ಮಪ್ಪ ಬಂದರು ಅವಾಗ ತಾನೇ. ನಿನಗೇನೋ ಬೇಕು ಅಂತ ಕೇಳಿದ ತಕ್ಷಣ ತಾತ ನನಗೆ ಪೂರಿ ಬೇಕು ತಾತ ಅಂದ್ಬಿಟ್ಟು ಪೂರಿ ತೊಗೊಂಬಂದು ತಿಂತಾಯಿದ್ದ. ಸೊ ನಾನೇ ತಿನ್ನಿಸ್ತಾ ಇದ್ದೆ. ಸೊ ನಮಗೆ ಆಲ್ರೆಡಿ ಚಿಕನು ಮಟನ್ ಎಲ್ಲ ಆಗಿತ್ತು. ಸೊ ಇನ್ನು ಕಬಾಬ್ ಒಂದು ಮಾಡಬೇಕಿತ್ತು. ಸರಿ ಮಧ್ಯಾಹ್ನ ಲಂಚು ಮುಗಿಸ್ಕೊಂಡು ಹೋಗೋಣ ಒಟ್ಟಿಗೆ ಅಂತ ಹೇಳಿ ಸುಮ್ಮನಾದೆ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಬಹಳಷ್ಟು ಜನ ಕೇಳ್ತಿದ್ದಂತಹ ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಸಂಡೆಯ ಒಂದು ಡೈಲಿ ರೊಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಟ್ರಾವೆಲಿಂಗ್ ವ್ಲಾಗ್ ಸಹ ಆಗಿರುತ್ತೆ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಸಂಡೆಯ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಎಲ್ಲ ಆಗಿ ಇವಾಗ ಟಿಫನ್ ಮಾಡ್ತಾ ಇರೋದು. ನಾನಿನ್ನೂ ರೆಡಿ ಆಗಿರಲಿಲ್ಲ. ಸೊ ಮಧ್ಯಾಹ್ನ ಹೋಗೋ ಪ್ಲ್ಯಾನು, because ಮಧ್ಯಾಹ್ನ ಆದರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಕಡಿಮೆ ಇರುತ್ತೆ. ಸೊ ಬಿಸಿಲಿರುತ್ತಲ್ಲ, ಯಾರೂ ಬರೋದಿಲ್ಲ. ಆಮೇಲೆ ಅಮಾವಾಸ್ಯೆಗಳೆಲ್ಲ ಮಾಡ್ತಾ ಇರ್ತಾರಲ್ವ, ಸೊ ಮೇ ಬಿ ಈ ರೋಡ್ ಖಾಲಿ ಇರುತ್ತೆ ಅಂದ್ಕೊಂಡು ನಾನು ಮಧ್ಯಾಹ್ನ ಹೊರಡೋಣ ಅಂತ ಹೇಳಿ, because ಪರ್ಯಂತ್ಗೆ ಮನೆಗೆ ಹೋಗಿ ಅವನ್ನ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗಾಗಿ ಮಧ್ಯಾಹ್ನ ಹೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಸರಿ ಇವಾಗ ಅವನಿಗೆ ಫಸ್ಟಿಗೆ ಟಿಫನ್ ಎಲ್ಲ ಮಾಡಿಸಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇವಾಗ ಫಸ್ಟಿಗೆ ಅವನಿಗೆ ಬ್ರೇಕ್ಫಾಸ್ಟು. ಹೊಟ್ಟೆಗೇನು ಹಾಕಲಿಲ್ಲ ಅಂದರೆ ಪರ್ಯಂತ್ಗೆ ಆಮೇಲೆ ನನ್ನನ್ನೇ ಏನಂತಾರೆ ಬೈತಾ ಇರ್ತಾನೆ, ಮಮ್ಮಿ I am angry, ಆಯಿತಾ ಆಯಿತಾ ಅಂತ ಹೇಳಿ. ಸೊ ಅದಕ್ಕೆ ಫಸ್ಟ್ ಅವ್ನು ಹೊಟ್ಟೆ ತುಂಬಿಸ್ಬಿಟ್ರೆ ಆಮೇಲೆ ನಾನು ಬೇಕಂದ್ರೆ ರೆಡಿ ಆಗ್ಬೋದು ಅಂತ ಹೇಳಿ ಫಸ್ಟ್ ಅವ್ನಿಗೆ ಊಟ ಮಾಡಿಸ್ದೆ. ಅವನಿಗೂ ಇನ್ನೂ ಡ್ರೆಸ್ ಚೇಂಜ್ ಮಾಡಿಸಿಲ್ಲ ನಾನು. ಸೊ ನೀಟಾಗಿ ಫೇಸೆಲ್ಲ ವಾಶ್ ಮಾಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಸೋಣ ಅಂತ ಹೇಳಿ. ನಾನು ನಿನ್ನೆನೇ ಸ್ನಾನ ಮಾಡ್ಕೊಂಡಿದ್ನಲ್ವ, ಸರಿ ಇವತ್ತು ಬೇಡ, ತಲೆಗೆ ಸ್ವಲ್ಪ ಹರಳೆಣ್ಣೆ ಎಲ್ಲ ಹಾಕ್ಕೊಳ್ಳೋಣ, ಅಮ್ಮಗೆ ಬೇರೆ ತಲೆಗೆ ಟೈಟಾಗಿ ಜಡೆ ಹಾಕ್ತಾರೆ, ಅದೊಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಸ್ನಾನ ಏನೂ ಮಾಡ್ಕೊಳ್ಳಿಲ್ಲ, ಮನೆಗೆ ಹೋಗ್ಬಿಟ್ಟು ಮಂಡೇ ಸ್ನಾನ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ನನಗೆ ನಾನು ಸ್ಕೂಲ್ಗೆ ಹೋಗಬೇಕಾದ್ರೆ ಈ ಥರ ಡೈಲಿ ನಮ್ಮ ಅಮ್ಮನೇ ತಲೆ ಬಾಚಬೇಕಿತ್ತು. ಅದೇನೋ ಗೊತ್ತಿಲ್ಲ, ಬೇರೆ ಯಾರೇ ತಲೆ ಬಾಚಿದ್ರೂ ನಮ್ಮಮ್ಮ ಹಾಕಿದಷ್ಟು ಗಟ್ಟಿಯಾಗಿ ಫಿಟ್ಟಾಗಿ ತಲೆ ಕೂದಲು ಕರೆಕ್ಟಾಗಿ ಯಾರೂ ಹಾಕ್ತಿರ್ಲಿಲ್ಲ. ಬಟ್ ಮದುವೆ ಆದಮೇಲೆ ಅದು ಎಷ್ಟು ಅತ್ತಿದ್ದೀನಿ ಅಂದರೆ ತಲೆ ಬಾಚ್ಕೊಳ್ಳೋಕ್ಕೆ, ನಂಗೆ ತಲೆ ಬಾಚ್ಕೊಳ್ಳೋಕೆ ಬರ್ತಿರಲಿಲ್ಲ. ಅವಾಗೆಲ್ಲನೂ ಅವಾಗ ಈ ಥರ ಇರಲಿಲ್ಲ ಪರಿಸ್ಥಿತಿ. ಬೈಯೋರು, ಒಂದು ತಲೆ ಬಾಚೋಕೆ ಬರಲ್ಲ, ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಒಂಥರ ಬೇಜಾರಾಗೋದು ನನ್ಗೆ ಅವಾಗ. ನಮ್ಮ ಯಜಮಾನ್ರು ಸಪೋರ್ಟಿವಾಗಿ ನಿಂತಿದ್ದಕ್ಕೆ ನಾನು ಒಂಥರ ಬಚಾವಾದೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ಸಲ ಅವರು ಏನೂ ಮಾತಾಡೋ ಪರಿಸ್ಥಿತೀಲಿ ಲೈಕ್ ಏನೂ ಮಾತಾಡೋಕೆ ಆಗ್ತಾನೇ ಇರಲಿಲ್ಲ ಆ ಟೈಮಲ್ಲಿ. ಸೊ ಅವರು ಸುಮ್ಮನಾಗ್ಬಿಡ್ತಾಯಿದ್ರು. ನಾನು ಸುಮ್ಮನೆ ಒಳಗಡೆ ನೋವು ತಿಂದು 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 ಬಹಳನೇ ಬೇಜಾರಲ್ಲಿ, ಅಂದರೆ ನನ್ನ ಮದುವೆ ಆಗಿ ಆಲ್ಮೋಸ್ಟ್ ಒಂದು ಫೈವ್ ಮಂತ್ಸ್ ಏನೋ ನಾನು ಖುಷಿ ಖುಷಿಯಾಗಿ ಆರಾಮಾಗಿ ಲೈಕ್ ಮದುವೆ ಆಗಿರೋ ಒಂದು ಆ ಒಂದು ಫೇಸ್ ಏನಿರುತ್ತಲ್ಲ ಒಂಥರ ಹ್ಯಾಪಿ ಥರ ಇರುತ್ತೆ. ಬಟ್ ನನಗೆ ಆಫ್ಟರ್ ಸಿಕ್ಸ್ ಮಂತ್ಸ್ ನಾನು ಕನ್ಸೀವ್ ಆಗಿ ಫೋರ್ ಮಂತ್ಸ್ಗೆಲ್ಲ ಎಲ್ಲ ನನಗೆ ಆಲ್ಮೋಸ್ಟ್ ನಾನು ಆ ಪ್ರೆಗ್ನೆನ್ಸಿ ನಾನು ಕಣ್ಣೀರಲ್ಲೇ ತೊಳೆದಿದ್ದೀನಿ. ಲೈಕ್ ಅಮ್ಮನ ಮನೆಯಲ್ಲೇ ಬಂದುಬಿಟ್ಟಿದ್ದೆ ನಾನು. ಸೊ ಆ ಥರ ಇತ್ತು ಕೆಲವೊಂದು ಬಾರಿ ಪರಿಸ್ಥಿತಿಗಳು, ಹೇಳ್ಕೊಳ್ಳೋ ಹಾಗಿರೋದಿಲ್ಲ. ಬಟ್ ಇವತ್ತು ನಾನು ಹೇಳಬೇಕಂದ್ರೆ ಅವಾಗ ಇವಾಗ ನಮ್ಮಮ್ಮ ತಲೆ ಬಾಚ್ತಾ ಇರೋದಕ್ಕೆ ಈ ಮಾತೆಲ್ಲ ನಂಗೆ ನೆನಪಾಯ್ತು ಆಯಿತಾ. ಇಲ್ಲಾಂದರೆ ನಾನು ಯಾವಾಗಲೂ ಶೇರ್ ಮಾಡಲ್ಲ ಈ ಥರ ವಿಚಾರಗಳನ್ನು. ಸೊ ನಮ್ಮಮ್ಮ ತಲೆ ಬಾಚ್ತಾ ಇದ್ರಲ್ವಾ, ಸೊ ಮದುವೆ ಆಗಿ ಬಂದಿದ್ದೀನಿ. ಒಂದು ವಾರ ಹೇಗೋ ಅಡ್ಜಸ್ಟ್ ಆಯಿತು. ಎರಡನೇ ವಾರ ತಲೆ ಬಾಚಬೇಕು, ಯಾರ ಹತ್ರ ಬಾಚಿಸ್ಕೊಳ್ಳೋದು, ನನಗೆ ಬಾಚ್ಕೊಳ್ಳೋಕೆ ಬರೋದಿಲ್ಲ. ಆಮೇಲೆ ಈ ಮದುವೆ ಆದಮೇಲೆ ದಿಬ್ಬಣಿಗೆ ಅಂತ ಮಾಡ್ತಾರೆ. ಅಂದರೆ ಒಂದು ಸೈಡಿಂದ ಒಂದು ಸೈಡು, ಅತ್ತೆ ಮನೆಯಿಂದ ಮಾವ ತಂದೆ ಮನೆ, ತಂದೆ ಮನೆಯಿಂದ ಮಾವನ ಮನೆ, ಈ ಥರ ಮಾಡ್ತಾರಲ್ವ. ಸೊ ಆವಾಗ ನಾನು ನಮ್ಮಮ್ಮಂಗೆ ಹೇಳ್ದೆ, ನಂಗೆ ತಲೆ ಬಾಚೋದು ಕಲಿಸ್ಕೊಡಮ್ಮ, ಅಲ್ಲಿ ಯಾರು ತಲೆ ಬಾಚೋರು ಇಲ್ಲ ಅಂತ ಹೇಳಿ. ಸೊ ವಿತಿನ್ ಒನ್ ವೀಕಲ್ಲಿ ಆಷಾಢಕ್ಕೆಲ್ಲ ಅಮ್ಮನ ಮನೆಗೆ ಹೋಗ್ತೀವಲ್ಲ, ಆವಾಗ ನಾನು ತಲೆಗೆ ತಲೆ ಹೇಗೆ ಬಾಚೋದು, ಆಮೇಲೆ ಬಟ್ಟೆ ಒಗೆಯೋದು ಅದು ಎಲ್ಲ ಕಲ್ತ್ಕೊಂಬಂದಿದ್ದು ಲಿಟ್ರಲಿ. ಅದೊಂಥರ ಇವಾಗೆಲ್ಲ ನೆನ್ಪು ಮಾಡಿಕೊಂಡ್ರೆ ಅಯ್ಯೋ ಇಷ್ಟು ಸಣ್ಣ ವಿಚಾರಕ್ಕೆ ನಾನು ಇಷ್ಟೆಲ್ಲ ಅತ್ತಿದ್ದೆ, ಇಷ್ಟೆಲ್ಲ ನೋವು ತಿಂದಿದ್ದೆ ಅಂತ ಅನಿಸುತ್ತೆ. ನಿಮಗೂ ಯಾರಿಗಾದ್ರೂ ಮದುವೆ ಆಗಿದ್ದು ಹೊಸದ್ರಲ್ಲಿ ಈ ಥರ ಎಲ್ಲ ಫೇಸ್ ನೀವೂ ಫೇಸ್ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಮಧ್ಯಾಹ್ನದ ಊಟಕ್ಕೆ ಮಟನ್ ಸಾಂಬಾರು, ಬಿಸಿ ಬಿಸಿ ಮುದ್ದೆ ನೋಡ್ತಾ ಇದ್ದೀರಲ್ಲ ಹೇಗೆ ಬರ್ತಾ ಇದೆ ಅದು ಹೊಗೆ ಎಲ್ಲ ಅಂತ ಹೇಳಿ, ಇವಾಗ ತಾನೇ ಆಗಿರೋ ಮುದ್ದೆ ಅದು. ಸೊ ಮುದ್ದೆ ಜೊತೆಗೆ ವೈಟ್ ರೈಸು. ಸೊ ಮಕ್ಕಳೆಲ್ಲ ವೈಟ್ ರೈಸ್ ತಿಂತಾರಲ್ವ, ಲೈಕ್ ಮುದ್ದೆ ಎಲ್ಲ ಕಡಿಮೆ ತಿನ್ನೋದವರು. ಸೊ ಮಕ್ಕಳಿಗೆ ಅಂತ ಹೇಳಿ ರೈಸು. ಸೊ ದೊಡ್ಡವರು ತಿಂತಾರೆ, ಲೈಕ್ ಮುದ್ದೆ ತಿಂದಾದ್ಮೇಲೆ ಒಂದು ಸ್ವಲ್ಪ ರೈಸ್ ಬೇಕಲ್ಲ, ಹಾಗಾಗಿ ಸ್ವಲ್ಪ ರೈಸು, ಆಮೇಲೆ ಚಿಕನ್ ಸಾಂಬಾರು, ಚಿಕನ್ ಕಬಾಬು. ಇನ್ನೂ ಅತ್ತಿಗೆ ಪಾಪ ಸುಡ್ತಾಯಿದ್ರು ಬಿಸಿ ಬಿಸಿ ಕಬಾಬ್, ಇನ್ನೂ ಎಣ್ಣೆಗಿದು ಫಸ್ಟ್ ಬ್ಯಾಚ್ ಆಯಿತಾ. ನಾನು ವಿಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ನಮ್ಮ ಅತ್ತಿಗೆ ಒಂದು ಸ್ವಲ್ಪ ಏನಂತಾರೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಆಗಲ್ಲ ಅವರಿಗೆ, ಶೈ ನೇಚರ್ ಥರ. ಬಟ್ ಅಕ್ಕ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅವ್ರದ್ದು ಕೈ ಮಾತ್ರ ಕಾಣಿಸ್ತಾ ಇದೆ ಅಷ್ಟೇನೆ. ಸೊ ಇನ್ನು ಆ ಕಡೆ ಬಿಸಿ ನೀರು, ನನಗೆ ಬಿಸಿನೀರು ನಾನು ಅಮ್ಮನ ಮನೇಲಿರಲಿ ನಮ್ಮ ಮನೇಲಿರಲಿ ಅದು ಬಿಸಿನೀರು ಕುಡಿದು ಕುಡಿದು ಅಭ್ಯಾಸ ಆಗಿ ನಾನು ಇವಾಗ ಬಿಸಿನೀರೇ ಕುಡಿಯೋದು. ಆಮೇಲೆ ನಮ್ಮ ಅತ್ತಿಗೆ ನಾನ್ ವೆಜ್ಜಲ್ಲಿ ಮಟನ್ ತಿನ್ನಲ್ಲ, ಸೊ ಚಿಕನ್ನು, ಚಿಕನ್ ಸಾಂಬಾರು.
ಯೂಶ್ವಲಿ ನಮ್ಮ ಮನೇಲಿ ಮಟನ್ ಮಾಡಿದ್ರೆ ಚಿಕನು ಮಾಡಲೇಬೇಕು. ಲೈಕ್ ಕೆಲವೊಬ್ಬರು ಚಿಕನ್ ತಿನ್ನಲ್ಲ, ಕೆಲವೊಬ್ಬರು ಮಟನ್ ತಿನ್ನಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಅಣ್ಣ ಚಿಕನ್ ತಿನ್ನಲ್ಲ, ನಾನು ಚಿಕನ್ ತಿನ್ನೋದಿಲ್ಲ. ಬಟ್ ನಮ್ಮ ಅತ್ತಿಗೆ ಅವ್ರಿಗೆ ಮಟನ್ ಇಷ್ಟ ಆಗೋದಿಲ್ಲ, ಅವ್ರು ಚಿಕನ್ ತಿಂತಾರೆ. ಸೊ ಹಾಗೆ ಒಬ್ರಿಗದು ಒಬ್ರಿಗಿದು. ಬಟ್ ಯೂಶ್ವಲಿ ನಮ್ಮ ಮನೇಲಿ ಈ ಥರನೇ ಡಬಲ್ ಡಬಲ್ ಐಟಮ್ಸು ಇರುತ್ತೆ. ಆ್ಯಂಡ್ ಕಬಾಬ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಹೋದಾಗೆಲ್ಲನೂ ನಮ್ಮ ಮನೇಲಿ ಕಬಾಬ್ ಮಾಡಿರ್ತಾರೆ. ಆ ಮಕ್ಕಳಿಗೂ ಅದು ಕಬಾಬ್ ಅಂದರೆ ಸ್ವಲ್ಪ ಹಾಗಾದರೂ ಚಿಕನ್ ತಿಂತಾರೆ ಅನ್ನೋ ಒಂದು ಇದು ಅಷ್ಟೇನೆ. ಸೊ ಇನ್ನು ಇಲ್ಲಿ ನಾನು ಊಟಕ್ಕೆ ಇಟ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಅತ್ತಿಗೆನೇ ಇಟ್ಕೊಡ್ತಾಯಿದ್ರು, ನಾನು ಇಲ್ಲ ಅತ್ತಿಗೆ ವೀಡಿಯೋಸ್ ಮಾಡಬೇಕು, ಯಾಕಂದರೆ ಆಲ್ಮೋಸ್ಟ್ ಟೂ ಡೇಸಿಂದ ವೀಡಿಯೋ ಮಾಡಲಿಲ್ಲ, ನಾನು ವೀಡಿಯೋ ಮಾಡ್ಕೋತಾ ಹಾಗೆ ನಾನು ಊಟ ಇಟ್ಕೋತೀನಿ ಪರವಾಗಿಲ್ಲ ಅಂತ ಹೇಳಿದೆ. ಅವ್ರ ಪಕ್ಕದಲ್ಲೇ ಇದ್ದರು, ಬಟ್ ಸ್ವಲ್ಪ ಅವ್ರಿಗೆ ಶೈ ಅಲ್ವಾ, ಅಕ್ಕ ನಾನು ಬರ್ತಾಯಿದ್ದೀನ ನೋಡಿ ನೋಡಿ ಅಂತಂದರೆ, ಇಲ್ಲ ಇಲ್ಲ ಬರ್ತಾಯಿಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದೆ. ಸೊ ಇಲ್ಲಿ ನಾನು ಊಟಕ್ಕೆ ಇಟ್ಕೋತಾ ಇದ್ದೀನಿ. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಆಗುತ್ತೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಸೊ ಬಿಸಿ ಬಿಸಿ ಮುದ್ದೆ ಜೊತೆಗೆ ಮಟನ್ ಸಾಂಬಾರು, ಅದ್ರ ಜೊತೆಗೆ ಸಲಾಡು, ಕಬಾಬು ಅಥವಾ ಚಿಕನ್ ಫ್ರೈಯೋ ಲಿವರ್ ಫ್ರೈಯೋ ಇದ್ದರೆ ಆಹಾ ಹಾ ಹಾ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಏನಂತೀರ ಕಮೆಂಟ್ ಮಾಡಿ. ರೀಸೆಂಟಾಗಿಂದ ನಾನು ಹೇಳಿದ್ನಲ್ವ, ಹಾಸ್ಪಿಟಲ್ ಮುಖ ನೋಡಿ ಬಂದಮೇಲೆ ಮತ್ತೊಂದು ಬಾರಿ ಹಾಸ್ಪಿಟಲ್ಗೆ ಹೋಗಬಾರ್ದು ಅಂತ ಹೇಳಿ ಇವಾಗಂತೂ ನಾನು ಲೈಕ್ ಈ ಡಯಟ್ ಗೇಟ್ ಏನಿಲ್ಲ, ಹೊಟ್ಟೆ ತುಂಬ ಊಟ ಮಾಡಬೇಕು. ಬೆಳಗ್ಗೆ ತಿರ್ಗಾ ಮತ್ತು ಸೆಂಟ್ರಲೆಲ್ಲನೂ ಈ ಗೋಡಂಬಿ ಅದು ಇದು ತಿಂತಾಯಿದ್ದೆ ನಾನು. ಲೈಕ್ ಇವಾಗ ಏ literally I am just stop ಆಯಿತಾ. ಬೆಳಗ್ಗೆ ಬ್ರೇಕ್ಫಾಸ್ಟು, ಅದಾದಮೇಲೆ ಟ್ಯಾಬ್ಲೆಟ್ಸ್ ತೊಗೋತೀನಿ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಮೇಲೆ ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ತಿಂತೀನಿ, ಇಲ್ಲ ಅಂದರೆ ಫ್ರೂಟ್ಸ್ ಆಗಲಿ ಏ ಇನ್ ಕೇಸ್ ಇಲ್ಲ ಮನೇಲಿ ಫ್ರೂಟ್ಸ್ ಅಂತ ಅಂದರೆ ನಾನು ಏನೂ ತಿನ್ನೋದಿಲ್ಲ, ಜಸ್ಟ್ ವಾಟ್ರನ್ನ ಕುಡಿತಾ ಇರ್ತೀನಿ ಲಂಚ್ ಟೈಮ್ವರೆಗೂ. ಲಂಚ್ ಟೈಮು ಆಲ್ಮೋಸ್ಟ್ ಒನ್ ತರ್ಟಿಯಿಂದ ಟೂ ಓ ಕ್ಲಾಕ್ ಒಳಗಡೆ ನಾನು ಲಂಚನ್ನು ಮಾಡ್ತೀನಿ. ಸೊ ಆವಾಗೂ ಅಷ್ಟೇ ಲಂಚ್ ಆದಮೇಲೆ ಒಂದು ಹಾಫ್ ಆನ್ ಅವರು ನಾನು ನೀರೆಲ್ಲ ಕುಡಿಯೋದಿಲ್ಲ, ಅದಾದಮೇಲೆ ನಾನು ನೀರನ್ನು ಕುಡಿತೀನಿ. ಸೊ ಆ್ಯಸ್ ಯೂಶ್ವಲ್ ಇನ್ನು ಸಾಯಂಕಾಲ ಒಂದು ಒಂದು ಲೋಟ ಟೀ ಕುಡಿತೀನಿ, ಅದಾದಮೇಲೆ ನಾರ್ಮಲ್ಲು ರಾತ್ರಿ ಊಟ. ಸೊ ಇದೇ ಥರ ನಾನು ರೊಟೀನನ್ನು ಶಿ ಮಾಡ್ತಾ ಇರೋದ್ರಿಂದ ಇವಾಗ ಒಂದು ಸ್ವಲ್ಪ ಹೆಲ್ದಿ ಫೀಲ್ ಆಗ್ತಾಯಿದೆ ಆ್ಯಂಡ್ ಸ್ವಲ್ಪ ಸ್ಟ್ರಾಂಗ್ ಅಂತಲೂ ಅನ್ನಿಸ್ತಿದೆ. ನನಗೆ ಗೊತ್ತಿರಲಿಲ್ಲ ಇಷ್ಟು ನಾನು ಯಾಕೆ ಸರಿಯಾಗಿ ಊಟ ಮಾಡ್ತಿರಲಿಲ್ಲ ಅಂತ ಹೇಳಿ, ಬಟ್ ಇವಾಗ ಅನ್ನಿಸ್ತಾ ಇದೆ ನಾನು ಎಷ್ಟು ಕಡಿಮೆ ಊಟ ಮಾಡ್ತಾಯಿದ್ನಲ್ವ ಅಂತ ಹೇಳಿ. ಸೊ ಇನ್ನು ಇವತ್ತಿನ ಮಾಹಿತಿಗೆ ಬರೋದಾದರೆ ಇದಿಷ್ಟು ಮನೇಲಿ ವ್ಲಾಗ್ ಏನೇನೆಲ್ಲ ನಡೀತು. ಇನ್ನು ನಾವು ಊರಿಗೆ ಹೋಗ್ತೀವಿ ಅಷ್ಟೇ. ಸೊ ಊರಿಗೆ ಹೋದ್ಮೇಲೆ ಆದರೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ, ಇಲ್ಲಾಂದರೆ ಲೈಕ್ ಊಟಕ್ಕೆ ಏನು ಮಾಡಿದೆ ಅಂತ ಹೇಳಿ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಜಸ್ಟ್ ಮೂಲಂಗಿ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೆ. ಸೊ ಸಂಡೇ ನೈಟ್ಗೆ, ಯಾಕಂದರೆ ಇಲ್ಲಿ ಆಲ್ರೆಡಿ ನಾವು ಸ್ವಲ್ಪ ಮಟನೆಲ್ಲ ತಿಂದಿದ್ದರಿಂದ ಹೆವಿ ಆಗಿತ್ತು ಮಧ್ಯಾಹ್ನದ್ದು ಊಟನೇ. ಸೊ ಈವ್ನಿಂಗ್ ಸ್ವಲ್ಪ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಅವ್ರಿಗೂ ಅಷ್ಟೇ ಆಮ್ಲೆಟ್ ಬೇಕಂದಿದ್ದಕ್ಕೆ ಬೇಡ ಸೊಪ್ಪಿನ ಪಲ್ಯ ಇದೆ ಅಂತ ಅಂದರು. ಸೊ ಊಟ ಮಾಡಿ ಬಿಗ್ ಬಾಸ್ದು ಇನ್ನಿಂಗ್ಸ್ ಅಂದರೆ ಗ್ರ್ಯಾಂಡ್ ಓಪ್ನಿಂಗ್ನ ನೋಡ್ಕೊತ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ವಿ. ಆ್ಯಂಡ್ ಇವತ್ತಿನ ಟಾಪಿಕ್ಗೆ ಬರೋದಾದರೆ, ಎಲ್ಲರೂ ಕೇಳ್ತಾರೋ ಪ್ರಶ್ನೆ, ಅಮಾವಾಸ್ಯೆ ಯಾವಾಗ ಯಾವಾಗ ನಾವು ಪಿತೃಪಕ್ಷ ಮಾಡಬೇಕು ಅನ್ನೋದು. ಆಲ್ರೆಡಿ ಪ್ರಿ ಪಿತೃಪಕ್ಷ ನಡೀತಾ ಇದೆ ಆಯಿತಾ. ಯಾರೆಲ್ಲ ಪೂಜೆ ಮಾಡಿರೋರು ಆಲ್ರೆಡಿ ಸಂಡೇಸ್ ಮಾಡಿಬಿಟ್ಟಿರ್ತಾರೆ. ಬೈ ಚಾನ್ಸು ನಾವು ಮಾಡೋದಿಲ್ಲ ಅನ್ನೋರು, ನಾವು ಯೂಶ್ವಲಿ ನಾವು ಹೆಂಗೆ ಮಾಡ್ತೀವಿ ಅಂದರೆ, ದಸರಾಗೆ ದೊಡ್ಡವ್ರಿಗೆ ಬಟ್ಟೆ ಇಟ್ಕೊಂಡು ಗುಣಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ, ಆ ಥರನೂ ಮಾಡ್ಬೋದು. ಅಥವಾ ಅಮಾವಾಸ್ಯೆ ದಿನವೂ ಸಹ ನೀವು ಪಿತೃಪಕ್ಷ ಪೂಜೆನ ಮಾಡ್ಬೋದು, ಮಾಡಬೇಕು. ಇನ್ ಕೇಸ್ ಪಿತೃಪಕ್ಷ ಹೇಗೆ ಮಾಡಬೇಕು, ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು, ನಿಮ್ಗೆ ಏನಾದರೂ ತಿಳ್ಕೊಳ್ಳೋಕ್ಕಿದ್ರೆ, ಯಾಕಂದರೆ ಆಲ್ರೆಡಿ ವೆಡ್ನಸ್ಡೇ ಪಿತೃಪಕ್ಷ ಇದೆ. ಆದಷ್ಟು ಬೇಗ ನೀವು ಕಮೆಂಟನ್ನು ಮಾಡಿದರೆ ನಾನು ಪಿತೃಪಕ್ಷದಲ್ಲಿ ಏನೇನು ತಪ್ಪುಗಳನ್ನು ಮಾಡಬಾರ್ದು, ಯಾವ ತಪ್ಪನ್ನು ಮಾಡಿದ್ರೆ ನಾವು ಮಾಡುವಂತಹ ಪಿತೃ ಪಕ್ಷ ಪಿತೃಗಳಿಗೆ ಸೇರೋದಿಲ್ಲ, ಮತ್ತು ಆ ಪಾಪ ನಮ್ಮನ್ನೇ ಸುಡುತ್ತೆ, ಲೈಫಲ್ಲಂತೂ ಉದ್ಧಾರ ಆಗಲ್ಲ ಗೊತ್ತಾ ಕೆಲವೊಂದು ತಪ್ಪುಗಳನ್ನು ಮಾಡಿದ್ರೆ. ಆ ತಪ್ಪುಗಳು ಏನು ಅಂತ ತಿಳ್ಕೊಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ವಿಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. Thank you so much for watching friends.